ಸರ್, ದಸರಾ ಉದ್ಘಾಟಕರ ವಿಚಾರದಲ್ಲಿ ಇದೇ ಚರ್ಚೆ ಆಗ್ತಾ ಇದೆ. ಆ ದಸರಾ ಉದ್ಘಾಟಕರ ಭಾನು ಮುಸ್ತಾಕ್ ಅವರ ಆಯ್ಕೆ ವಿಚಾರದಲ್ಲಿ.
ಅದೇ ಭಾನು ಮುಸ್ತಾಕನವ್ರನ್ನ ಕರಿಬಾರ್ದಂತ ಸಂವಿಧಾನದಾಗ ಏನಿಲ್ಲ ಅಲ್ರಿ. Once government has taken a decision, everybody should abide by it. ಅದಕ್ಕೆ ಕೇಳ್ತೀವಲ್ಲ, ಇವ್ರು ರಾಮ ಮಂದಿರ ಓಪನ್ ಮಾಡಿದ್ರು, ರಾಮ ಮಂದಿರ ಓಪನ್ ಮಾಡಿದ್ರಲ್ಲ, ಪೂಜೆ ಮಾಡಿದವ್ರು ಯಾರು? ಪೂಜೆ ಮಾಡಿದವ್ರು ಯಾರು? ಯಾರು? ಆ ನನಗೆ ಗುರ್ತಿಲ್ಲ, ನೀವೇ ಟಿವಿಯಾಗ ನೋಡಿದ್ರೆ, ಲೈವ್ ನೋಡಿದ್ರಲ್ಲ ಯಾರು? ಅಲ್ಲೆಲ್ಲ ಪ್ರೋಟೋಕಾಲ್ ಉಲ್ಲಂಘನೆ ಆಗಿಲ್ಲ. ಈ ಮೂರ್ತಿ ಪ್ರತಿಷ್ಠಾಪನೆ, ಜೀವ ಪ್ರತಿಷ್ಠಾಪನೆ ಮಾಡೋರು ಯಾರು ಮಾಡ್ತಾರೆ? ಜನರಲಾಗಿ ದೇವ್ರನ್ನ ವಾಪಸ್ ಪ್ರತಿಷ್ಠಾಪನೆ ಮಾಡ್ಬೇಕಂತಂದ್ರೆ ಯಾರು ಮಾಡ್ಬೇಕದು? ಆ ಯಾರು ಮಾಡ್ಬೇಕು? ಮತ್ತು ಬ್ರಾಹ್ಮಣರು ಮಾಡಲಿಲ್ಲ ಅಲ್ಲಿ, ಯಾರು ಮಾಡಿದ್ರು? ಮತ್ತು ಇದು ಉಲ್ಲಂಘನೆ ಇಲ್ಲ ಅಲ್ಲಿ, ಭ್ರಷ್ಟ ಶಿಷ್ಟಾಚಾರ ಶಿಷ್ಟಾಚಾರ ಎಲ್ಲ ಉಲ್ಲಂಘನೆ ಆಗಲಿಲ್ಲ ಅಲ್ಲಿ. ಏಳು ದಿನ ಲೈವ್ ನೋಡಿದ್ವಲ್ಲ ನಾವು, ಒಂದಿನ ಅಲ್ಲ, ಏಳು ದಿನ ಲೈವ್ ನೋಡಿದ್ವಿ ತಾನೆ. ಮತ್ತು ಇದ್ರಾಗೆ ಶಿಷ್ಟಾಚಾರ ಶಿಷ್ಟಾಚಾರ ಏನಿಲ್ಲ ಅಲ್ಲಿ. ಅಲ್ಲ, ಇನ್ನು ಮುಂದ್ಗಡೆ ನಾವೆಲ್ಲ ಬ್ರಾಹ್ಮಣನ ವ್ಯವಸ್ಥೆ ಬಿಟ್ಕೊಂಡ್ಬಿಟ್ಟು ಇನ್ಮೇಲೆ ಪೂಜೆ ನಾವೇ ಮಾಡ್ಬಿಡ್ಬೋದಾ ನೀವು ಹೇಳೋ ಲೆಕ್ಕಕ್ಕೆ? ಅದೇ ಹಿಂದೂ ಧಾರ್ಮಿಕದ ನಾವು ಕೂಡ ಒಬ್ಬ, ನಾನು ಕೂಡ ಪ್ರೌಡ್ ಹಿಂದೂ. ನಮ್ಮ ಮನೆಗಳಲ್ಲಿ ವ್ಯವಸ್ಥೆಗಳಲ್ಲಿ ಯಾವುದೇ ಪೂಜೆ ಪುರಸ್ಕಾರಗಳು ಅಥವಾ ಮೂರ್ತಿ ಪ್ರತಿಷ್ಠಾಪನೆ ಅಥವಾ ಜೀವ ತುಂಬತಕ್ಕಂಥದ್ದು ಏನಾಗಿದ್ರೆ ದೇವರು ಗುಡಿ ಗುಂಡಾರಗಳಲ್ಲಿ ಅದು ಯಾರು ಮಾಡ್ತಾರೆ? ಯಾರು ಮಾಡೋರು ಯಾರು? ಫಸ್ಟ್ ಇದನ್ನ ಮಾತಾಡೋಣ್ರಿ. ಫಸ್ಟ್ ಅಶೋಕ್ ಸಾಹೇಬ್ರ ಆಮೇಲೆ ಮಾತಾಡೋಣ. ಇದನ್ನ ಕೇಳಿ ಅವರಿಗೆ, ನೀವು ಮೋದಿ ಸಾಹೇಬರು ಇಷ್ಟೆಲ್ಲ ಶಿಷ್ಟಾಚಾರ ನೀವು ಮಾತನಾಡ್ತೀರಿ, ವಿಚಾರವಂತರಾಗಿ ನೀವು ಮಾತನಾಡ್ತಿದ್ದಾಗ ಮತ್ತೆ ಅಲ್ಲಿ ಯಾಕೆ ಮಾಡ್ಬೇಕು ಅವರು? ಅದ್ರ ಬಗ್ಗೆ ಕೇಳ್ಬೇಕಲ್ವ ನಾವು. ಇನ್ನು ಮುಂದ್ಗಡೆ ಮತ್ತೆ ಇದೇ ರೀತಿ ಆದಂಥ ಇಡೀ ಎಲ್ಲ ಭಾರತ ದೇಶದಲ್ಲಿ ಎಲ್ಲ ಗುಡಿಗಳಲ್ಲಿ ಬೇರೆಲ್ಲರೂ ಪೂಜೆ ಮಾಡೋಕೆ ಅವಕಾಶ ಮಾಡ್ಕೊಡಕ್ಕೆ ಹೇಳ್ರಿ. ಮತ್ತೆ ಇದನ್ನು ಪ್ರಮುಖವಾದಂಥ ವಿಚಾರ, ಇದನ್ನು ಕೇಳಿ ಬಿ ಜೆ ಪಿ ಅವರಿಗೆ.